ಇದೇನೋ ಲಕ್ಷ್ಮಣ, ನಿನ್ನ ಮುಖನ ನೋಡಕ್ ಮನಸ್ಸಾಗುವಲ್ದಲ್ಲೋ ಯಪ್ಪ. ಇನ್ನು ಎಷ್ಟು ದಿನ ಅಂತ ನಿನಗೆ ಇದೇ ರೀತಿ ಕಟ್ಟಿ ಹಾಕಿ ಶಿಕ್ಷೆ ಕೊಡ್ತಾರೋ ಯಪ್ಪ, ಶಿಕ್ಷೆ ಕೊಡ್ತಾರೋ.
ನೀನು ಕಣ್ಣೀರು ಹಾಕಬೇಡವಾ. ಬೇಕಾದಷ್ಟು ಬಡಿಲಿ, ಬೇಕಾದಷ್ಟು ನನ್ನ ಮೈ ಸುಡಲಿ, ಜಪ್ಪತ ಕಣ್ಣೀರು ಹಾಕಿದ್ರ ನಾ ನಿನ್ನ ಮಗನ ಅಲ್ಲವಾ?
ಯಪ್ಪ, ದಿನ ಆ ದೇವರು ನನ್ನನ್ನ ಬದುಕಿಸಬಾರ್ದಪ್ಪ. ದೇವರು ಬಹಳ ಕೆಟ್ಟವ್ರು ಅದಾನ. ನಿನಗೆ ಈ ಶಿಕ್ಷೆ ಕೊಡೋದನ್ನ ನಾ ಹೆಂಗ ನೋಡ್ಲಿ? ನೀನು ಇರೋನ ಒಬ್ಬ ಮಗ, ನಿನಗ ಶಿಕ್ಷೆ ಕೊಡೋದನ್ನ ನೋಡಿದ್ರ ಹಣದ ಹೊಟ್ಯಾಗ ಸಂಕಟ ಆಗುತ್ತೋ ಯಪ್ಪ, ಸಂಕಟ ಆಗುತ್ತೋ.
ಯವ್ವಾ, ಸಮಾಧಾನ ತಂದುಕೊಳ್ಳವ, ಕಣ್ಣೀರು ಹಾಕಬೇಡ. ನೀನು ಕಣ್ಣೀರು ಹಾಕಬೇಡವಾ, ಸಮಾಧಾನ ತಂದುಕೋ. ನನ್ನ ಹೊಡೆದಿದ್ದು, ನನ್ನ ಪಟ್ಟಿಗೆ ಪೊಲೀಸರ ಕಡ್ಡಿ ಕೊರದ ಬೆಂಕಿ ಹಚ್ಚಿದ್ದು, ಮೈಗೆ ಬರಿ ಕೊಟ್ಟಿದ್ದು ನಿನ್ನ ಅಣಿ ಮಾಡಿ ಹೇಳ್ತೇನವ, ನನಗೆ ಎಲ್ಲಷ್ಟು ಆಗಿಲ್ಲ. ಆದ್ರ ನಿನ್ನ ಕಣ್ಣಾಗ ನೀರ ಕಂಡೆ ಅಂದ್ರ ಅದು ಸಾಯಿ ಒಟ್ಟು ಸಂಕಟ ಆಗ್ತೈತಿವಾ. ಅಳಬ್ಯಾಡೆವಾ, ನೀನು ಕಣ್ಣೀರ ಹಾಕಬೇಡವಾ.
ಯಪ್ಪ ಮಗನ ಲಕ್ಷ್ಮಣ, ಆ ತುಳಸಿಗೇರಿ ಹನುಮಪ್ಪನ ನಿನ್ನ ಕಾಪಾಡಬೇಕಪ್ಪ, ಕಾಪಾಡಬೇಕು. ಲಕ್ಷ್ಮಣ, ನನಗೆ ಯಾಕೋ ಬಹಳ ಸಂಕಟ ಆಗತೈತಿ, ಬಾಯಿನೂ ಹಾರಾಕತೈತಿ. ಸ್ವಲ್ಪ ಕುಡಿಯಾಕ ನೀರು ಕೊಡಿಸ್ತೇನೋ ಯಪ್ಪ.
ನೀರು ತಡಿಯವ್ವ. ಪೊಲೀಸರ, ಏ ಪೊಲೀಸರ!
Yes sir. ಲೇ ಬಾಯ್ ಲೇ ಮಗನ, ಇಲ್ಲಿ ಬಾ. ಯಾರೋ ಒದರಿದ್ರು, ನೋಡ್ತನು ಪೊಲೀಸರು ಇಲ್ಲ, ಯಾರೂ ಇಲ್ಲ. ಯಾರು ಒಯ್ದ್ರದು?
ಯಾರು ಒದಿರು ಮತ್ತ?
ಒಮ್ಮಿಂದ ಒಮ್ಮಿಗೆ ಏ ಪೊಲೀಸರ ಅಂದಂಗಾತು. ನಾ ಸಾಹೇಬ್ರು ಬಂದಾರ ತೆದ್ದೀನಿ.
ಸಾಯಿಬ್ರಲ್ಲ ಮಗನ, ಮೊದಲ ರಾತ್ರಿ ಆಗೈತ್ಯಾ, ದೆವ್ಗಿ ಒದರಿರ್ಬೇಕು ನೋಡು ಮಂಗ್ಯಾನ ಮಗನ.
ಹ್ಮ್. ಹ್ಮ್. ಏ ಯವ್ವ,
ಏ ಪೊಲೀಸ್ರ, ನಮ್ಮ ಅವ್ಗೊಂದಿಷ್ಟು ನೀರ್ ಬೇಕಂತ ಕೊಡ್ರ.
ಅಂದ್ರ ಒದರಿದವ್ ನೀ ಏನಪ್ಪ ಪಂಡ್ರಾಪುರದ ಪಿಂಡ್ರಿ ಮಗನ?
ಹೌದು,
ಯಾಕೆ ಒದರಿದಪ್ಪ ಶಿವ?
ನಮ್ಮ ಅವ್ಗೊಂದಿಷ್ಟು ನೀರ್ ಬೇಕಂತ ಕೊಡ್ರ.
ಅದನ್ನ ಸ್ವಲ್ಪ ಸಮಾಧಾನ ಹೇಳ. ಅಟ್ಯಾಕ್ ವರ್ಷಿ ಬಿರ್ಸಿಲ್ ಹೇಳ್ತಿ.
ಇದಕ್ಕ ಒದರುದೇನ? ಏ ಪೊಲೀಸ್ರ್ಯಾ, ಲೇ ಪೊಲೀಸ್ರ್ಯಾ, ಏನ್ ಏನು ಪದ್ಧತಿ ಅಂತಾರೋ ಮಗನ. ಸಾಹೇಬ್ರನ್ನು ಮರ್ಯಾದೆ ಕೊಡ. ಅಲ್ಲ, ನಮಗಂತೂ ಮರ್ಯಾದೆ ಇಲ್ಲ ಬಿಡ. ಈ ಹಡಿಸಿ ಮಗ್ಗೂ ಮರ್ಯಾದೆ ಇಲ್ಲ, ನನಗೂ ಇಲ್ಲ. ಹೋಗಿ ಹೋಗಿ ನನ್ನ ಜೋಡಿ ಇವನ್ ಜೋಡಿ ತಳಕ್ ಹಾಕ್ಬಿಟ್ಟಾರ. ಈ ಅರಿವಿಗ್ಯಾರ ಒಂದಿಷ್ಟು ಮರ್ಯಾದೆ ಕೊಡ್ರು, ನಿಮ್ಮ ಕೈ ಮುಗಿದ ಕಾಲು ಬೀಳ್ತನು.
ಸಾಹೇಬ್ರ, ನಮ್ಮ ಅವ್ಗೊಂದಿಷ್ಟು ನೀರ್ ಕೊಡ್ರಿ ಸಾಹೇಬ್ರ.
ಹಾ, ಈಗ ಸಮಾಧಾನ ಹೋದ್ರಿ. ಏ ನೀರ್ ಕೊಡು, ಹನ್ನೊಂದು ನೀರ್ ಕೊಡು.
ನೀನು ನೀರು ಕುಡಿತೀಯನಪ್ಪ ಆಸ? ನೀ ಏನ್ ನೀರು ಕುಡ್ಸಂಗ್ ಕಾಣಂಗಿಲ್ಲ, ನಮಗ ನೀರು ಕುಡ್ಸಂಗ್ ಕಾಣ್ತೀನಿ.
ಬಿಚ್ಚಿ ನೋಡ್ಲಾ, ಬೀಜದ ಹೋರಿ ಬಿಟ್ಟಂಗ ಆಕತಿ.
ಮಗನ ಬಿಚ್ಚು ನೋಡಿ ಬೀಜದ ಹೊರಿ ಹೊರಗೆ ಬಿಟ್ರ ರಾವಣನ ಲಂಕಾಕ ಹನುಮಂತ ಹೊಕ್ಕಂಗ ಆಕೈತ್ಯ.
ಚಂದ ಹೇಳಾಕತ್ನ ನೋಡ, ನೀರ್ ಕುಡಿತೇನಪ್ಪ.
ಇವನು ಸುದ್ದಿ ನಮಗೆ ಯಾಕ? ಸುಮ್ಮ ನಿನಗೂ 90 ಕುಡಿಸ್ನ, ಗಪ್ ಮಲಗಕ್ಕೆ ಬಾನಿ, ನಂಗೆ ಗೊತ್ತಾಗಾಯ್ತು ಬಾ.
ಬಾ, ಸಾಹೇಬ್ರು ಟೈಮ್ ಆತು, ಡ್ಯೂಟಿ ಮಾಡು ಬಾ.
ಬೇಕು ನನ್ನ ಮಕ್ಕಳ ಹೇಳ್ತೀರ ಏನು ಒದಗಿ ಬೇಕು?
ತಡಿಲೇ ಲಕ್ಷ್ಮಿಯ, ಗಲಾಟೆ ಮಾಡಬೇಡ. ತಡಿ ಮಗನ, ಏನದ ಏಟು ಹೋದ್ರೈತಿ, ತಡಿ ಗಪ್ಪಿರೋ ಒಂದಿಟ.
ಏನತ್ತನವ?
ನೆಟ್ಟಗ ನಿದ್ದೆ ಮಾಡಕ್ ಬಿಡುವಲ್, ಡ್ಯೂಟಿ ಮಾಡಕ್ ಬಿಡುವಲ್ಲ.
ಅವನ ಜೋಡಿ ಕೂಡಿ ನೀ ನನ್ನನ್ನು ಮಲಗಾಕ್ಬಿಡುವ ಅಲ್ಲಿ ಮಗನ.
ಈಗ ಏನಾತು, ಕಾಲ್ ಮ್ಯಾಲ ಮಾಡಿ ಮಾಡ್ಕೊಂಡು ಬಾ.
ಆ ಕಾಲ್ ಮ್ಯಾಲ ಮಾಡಿ ಮುಂದೆ ಬಂದು ಕೂತಾರ ಆದ್ರಿ ಇಲ್ಲ ಮಗನ, ಗಪ್ ಚಂದಂಗೆ ಮಕ್ಕೋ.
ಓಯ್, ಏನ್ ಮಾಡತ್ತೀರಿ?
ಸಾಹೇಬ್ರ, ಎಸ್ ಸರ್.
ಏ ಸರ್, ಸಾಹೇಬ್ರು ಬಂದವರು ನಾವು ನೋಡೇ ಇಲ್ಲ.
ಹ್ಞೂ
ದನ ಒದರ್ದಂಗೆ ಹೋದ್ರಾತು ಪಾಪ, ಅದ್ರ ಪಾಡಿಗೆ ಅದ್ ನಡಿಸೈತಿ.
ಏನದು ಬೇಕಪ್ಪ ನನ್ನ ಮಕ್ಕಳ? ಏನು ಪಾರ ಮಾಡಂದ್ರ ನಿದ್ದೆ ಮಾಡ್ತಾ ಇದ್ದೀರಾ?
ಇಲ್ರಿ ಸಾಹೇಬ್ರ.
ಇಲ್ರಿ ಸಾಹೇಬ್ರ, ಅವನ್ ಹೆಂಡ್ತಿ ಬಂದಾಳತ್ರಿ ಕನಸಿನ್ಯಾಗ.
ಅವೇಕ್ ನನ್ನ ಮಕ್ಕಳ ಏನಂತ ತುಡ ನನ್ನ ಮಗ ಲಕ್ಷ್ಮಿಯ?
ಲೇ ಕಟಕ, ಯಾರಲೇ ತುಡುಗ? ನೀನು ತುಡುಗ, ನಿನಗ ಸಂಬಳ ಕೊಡು ಸರ್ಕಾರ ತುಡುಗ ನನ್ನ ಮಗಂದು. ಬಡ್ಡಿಗೆ ಬಡ್ಡಿ, ಚಕ್ಕರ ಬಡ್ಡಿ, ಮಹಾ ಬಡ್ಡಿ ತಿಂದು ಬಡವರ ರಕ್ತದಾಗ ಮಣ್ಣು ಕಲಿಸಿ ಮಣ್ಣು ಮನೆ ಕಟ್ಟಿಸಿಕೊಂಡು ಮದ ಬಂದ ಮದ್ದಾನೆ ಅಡ್ಡಾಡುವ ದರ್ಪ ದಬ್ಬಳಿಕೆ ತೋರಿಸೋರ ಹೆಡೆ ತುಳಿದು ಎದೆ ಸೇಟಿಸಿ ಅಡ್ಡಾಡುವ ಈ ಸಿಂಧೂರ ಲಕ್ಷ್ಮಣಗ ತುಡುಗ ಅಂತೇನೆ ಕಟಕ.
ಹೇ ಲಕ್ಷ್ಮಿಯ, ನಿನ್ನನ್ನು ಜೈಲಿಗೆ ಹಾಕಿದ್ರು ಸಕ್ಕು ಹೋಗಿಲ್ಲಲ್ಲೇ ಮಗನ ನಿನಗ. ನಿನ್ನನ್ನು ಅಲ್ಲಿ ಬಾಳಿ ಹಳದಾಗ ಮುಗಿಸ್ತಿದ್ದೆ, ನಿನ್ನನ್ನು ಒಂದೇ ಹೊಡೆತಕ್ಕೆ ತುಳಿದು ಮುಗಿಸ್ತಿದ್ದೆ. ಆದ್ರ ಆ ಉಮ್ರಾನಿ ಸರ್ಕಾರದ ದಾದಾ ಸಾಹೇಬ್ ದಪ್ಪಳಿಯವರು ಹೇಳಿದ ಒಂದೇ ಒಂದು ಮಾತಕ್ಕ ನಿನ್ನನ್ನು ಸುಮ್ಮನೆ ಜೀವಂತ ಬಿಟ್ಟೆ. ಆದ್ರ ಇಂದು ನನ್ನೆದುರಿಗೆ ಎದೆ ಸೆಟ್ಟಿಸ್ಕೊಂಡು ತಿರುಗ್ತೀಯೋ ಬೋಳಿ ಮಗನ. ಈಗ ನೋಡು, ನಿನ್ನ ಎದೆಯನ್ನ ಕೀಲ ಸಡ್ಲ ಸಡ್ಲವಾಗುವವರೆಗೂ ಬೂಟ್ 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 ಕಾಲಿ ಒದುತ್ತಿಲ್ಲ ಮಗನ. ರಕ್ತಾಕಾರಿ ಇಲ್ಲೇ ಸಾಯುವಂತೆ ಬೋಳಿ ಮಗನ.
ಈ ನಿಮ್ಮ ಕಟಕತನದ ಫಲವಾದರೂ ಎತ್ತಿದೆ ಎಂದು ಕಂಡೇ ಬಿಡುತ್ತೇನೆ ಎಂದು ಅಂದು ಗಲ್ಲಿಗೇರಿದ ಸಂಗೊಳ್ಳಿಯ ರಾಯಣ್ಣ ಇಂದು ನೀವು ಸುರಿಸುವ ಲಾಠಿ ಏಟಿಗೆ ಬಗ್ಗದೆ ಕೆಚ್ಚು ಕೆಡದೆ ಮುರಿದ ಬಿದ್ದ ಆ ಪಂಜಾಬಿನ ಸಿಂಹ ಲಾಲಾ ಲಜಪತ್ರಾಯ ತಾಯಿ ನಾಡಿಗಾಗಿ ತಾಯಿ ತಲೆಯನ್ನ ಬಲೆ ಕೊಟ್ಟ, ತನ್ನ ತಲೆಯನ್ನ ಬಲೆ ಕೊಟ್ಟ ಭಾರತ್ ಮಾತೆ ಬಂಟ ಮಗ ವೀರ ಭಗತ್ ಸಿಂಗ್. ಈಗ ನೀವು ಮಾಡುತ್ತಿರುವ ದರ್ಪ ದಬ್ಬಾಳಿಕೆಗೆ ಸರ್ಪದಂತೆ ಹೆಡೆ ತೆಗೆದು ನಿಂತು ನೀನು ಹೇಳ್ತಿರುವ ಈ ಸಾವಿನ ಹೆದರಿಕೆಯನ್ನು ನನ್ನ ದೋತರದ ಚುಂಗಿನಾಗ ಕಟ್ಕೊಂಡು ಬಂದನಲೇ ಪ್ರಾಣದ ಭಯ ಬಿಟ್ಟ ಲೇ ಕಟಕ, ನಿರ್ಭಯ ಈ ಬೇಡ.
<laughs> ಹಂಗಾದ್ರ ಮನೆಯಲ್ಲಿ ನಿನ್ನ ಹೆಂಡತಿಗೆ ಹೇಳಿ ಬಂದಿರಬೇಕಲ್ಲ, ಚಿನ್ನ, ನನ್ನ ದಾರಿ ಇವತ್ತು ನೀನು ಕಾಯ್ಬೇಡ ಅಂತ.
ನೀನು ನಿನ್ನ ಹೆಂಡತಿಗೆ ಹೇಳಿ ಬಂದ್ರ ಮುಗ್ದ ಹೋತು.
ಏ ಲಕ್ಷ್ಮಿ!
ಆ ಮಾತು ನನಗ್ಯಾಕೆ ಹೇಳ್ತಲೆ?
ಏ ಪಿಶಿ, ತಾರೋ ಬಾರ್ಕೊಳ ಇಲ್ಲಿ. ಶಟಸು ಮಗನ, ಎದೆ ಶಟಸು. ಶಟಸ್ಲ, ಎದೆ ಶಟಸು.
ಏಯ್! ಈ ನಿನ್ನ ಬಾರ್ಕೊಲ್ ನೇಟ್ ನನ್ನೇನು ಮಾಡ್ತಾವಲೆ? ಈ ನಿನ್ನ ನಮ್ಮಪ್ಪ ತುಳಸಿಗಿರಪ್ಪನ ಆಶೀರ್ವಾದ ಇರುವವರೆಗೂ ನೀ ಎಷ್ಟು ದಿವಸ ಹೊಡೆದ್ರು ನಿನ್ನ ಬಾರ್ಕೊಲ ಹರಿದು ಹೋಗ್ತೈತಿ ಹೊರತಾಗಿ ನಿನ್ನ ಹೊಡೆತ ಕಂಜಿನ ಕಣ್ಣೀರ ಹಾಕಿದ್ರ ನನ್ನ ಚಂಡ ತೆಗೆದಿಡ್ತೇನಲೇ ಚಂಡ.
ಓಯ್, ಕೆಟ್ಟ ಕಣ್ಣಿನ ನೋಡಿ ನನ್ನ ಹೆದರ್ಸಾಕ ನಿಮ್ಮೂರ ಗೌಡ ಕುಲಕರ್ಣಿ ಅಂತ ತಿಳಿದುಕೊಂಡಲ್ಲೇ ಬ್ಯಾಡ ನನ್ನ ಮಗನ. ನಾನು ಯಾರು? ಖಟಕ್ ಇನ್ಸ್ಪೆಕ್ಟರ್ ಮೋಹನ್ ಕಲಾಲ್ ಅಂದ್ರ ಇಡೀ ಮುಂಬೈ ಸರ್ಕಾರ ಗದ ಗದ ಅಂತ ನಡುಗ್ತೈತೆ.
ಅದು ನನಗೂ ಸಂತೋಷ ಆಗ್ತೈತಿ. ನೀನು ಯಾರು, ಎಲ್ಲಿ ಹುಟ್ಟಿದೆ ಅದನ್ನು ಮೊದಲು ತಿಳ್ಕೊ. ನಮ್ಮ ಜಲ, ನಮ್ಮ ನೆಲ, ನಮ್ಮ ರಕ್ತ, ನಾವೆಲ್ಲ ಒಂದು ಅನ್ನುವುದನ್ನು ಮರೆತು ಇಂಗ್ಲಿಷ್ ಸರ್ಕಾರದ ಗುಲಾಮನಾಗಿ ನಿಂತ ಕಟಕ ನೀನು.
ಆ, ಬೇಡ! ರಾಜನಿಷ್ಠೆಯ ರಕ್ತ ಇದು. ನನಗ ಹೊಟ್ಟಿಗೆ ಅನ್ನ, ಮೈಗೆ ಬಟ್ಟೆ, ಕೈ ತುಂಬ ಸಂಬಳ ಕೊಟ್ಟು ಸಲುವ ನನ್ನ ಇಂಗ್ಲಿಷ್ ಸರ್ಕಾರಕ್ಕ ತೆಗೆದ್ಯಾ ಬೋಳಿ ಮಗನ.
ಥೋ, ನಿನ್ನಂತವನ ಮುಖ ನೋಡಬಾರದಲೇ. ಆ ನಿನ್ನ ಇಂಗ್ಲಿಷ್ ಸರ್ಕಾರ ಹೊಟ್ಟಿಗೆ ಹಿಟ್ಟಿಲ್ಲ, ಮೈಗೆ ಬಟ್ಟಿಲ್ಲ. ನೀನು ಬರುವಾಗ ಆ ಸರ್ಕಾರ ಏನೋ ಅವ್ರ ಅಪ್ಪನ ಮನೆಯಿಂದ ಹೊತ್ಕೊಂಡು ಬಂದಿರೇನಲ್ಲಿ? ನಮ್ಮ ಜನರನ್ನು ದುಡಿಸಿ ನಮ್ಮವರ ಬೆನ್ನ ಮೇಲೆ ಗುದ್ದಿ ನಮ್ಮದ ನಮಗ ಕೊಟ್ಟು ವರ ವರ ಪಡೆದುಕೊಳ್ಳು ನನ್ನ ಮಕ್ಕಳವರು. ಇದನ್ನ ನಮ್ಮ ಮಂದಿ ಎಲ್ಲಿವರೆಗೆ ತಿಳಿದಿಲ್ಲವೋ ಅಲ್ಲಿವರೆಗೆ ನಮ್ಮ ನಾಡ ತಾಯಿಗೆ ಬಿಡುಗಡೆ ಇಲ್ಲಲೇ ಅವರ ಕೈಯಿಂದ.
ಏ ತಮ್ಮ ಲಕ್ಷ್ಮಿಯ, ನಿನ್ನಂತೆ ಈ ನಾಡ ತಾಯಿ ಹಿಡಿದು ಹಾದಿ ಹಿಡಿದು ಎಷ್ಟೋ ಜನ ಈ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೋ ಹರಾಮ್ಕೋರ್ ಲಕ್ಷ್ಮಿಯ.
ಏಯ್, ಒಂದು ಚಿಕ್ಕ ಹಳ್ಳಿಗೆ ವಾಲಿಕಾರ ನೀನು. ನಿನಗೆ ಯಾಕೆ ಬೇಕೋ ಈ ಸ್ವತಂತ್ರದ ಹುಚ್ಚು, ಈ ನಾಡ ತಾಯಿ ಹುಚ್ಚು? ಒಂದು ವೇಳೆ ಈ ನಾಡ ತಾಯಿ ಹಾದಿ ಹಿಡಿದಂದ್ರ ನಿನ್ನ ತಲೆನ ಕತ್ತರಿಸ ಮಗನ, ಹುಷಾರ್.
ಅವ್ವನ ಸೇವೆ ಮುಟ್ಟಿತು ಅಂತೀನಿ, ತುಳಸಿಗಿರಿ ಅಪ್ಪನ ಸೇವೆ ನಿಂತಿತು ಅಂತೀನಿ, ಅಡಿದ ಈ ನನ್ನ ತಾಯಿ ಹೊಟ್ಟಿ ತಣ್ಣಗಾತು ಅಂತೀನಿ.
ಏನು ಲಕ್ಷ್ಮಿಯ, ಈ ನಿನ್ನ ಮೂದಿ ನಾಯಿ ಹೊಟ್ಟೆ ತಣ್ಣಗಾಗತ್ತ? ಏ ಹಣ್ಣೊಂದು ಹೇಳ್ಕೊಂಡು ಬೋರ ಈ ಮುದುಕಿನಿಲ್ಲೇ. ಇವನ್ ಎದುರಿಗಿನ ಶಿಕ್ಷೆ ಕೊಡೋಣ. ನಿನ್ನ ಎದುರಿಗಿನ ಇವಳಿಗೆ ಶಿಕ್ಷೆ ಕೊಡುತ್ತೇನೆ. ನಿನ್ನಲ್ಲಿ ಗಂಡಸ್ತಾನೆ ಎಂಬ ನರವಿದ್ದರೆ ಇವಳನ್ನು ಬಂದು ಕಾಪಾಡೋ, ನಿನ್ನ ಶೂರತನ ಗೊತ್ತಾಗುತ್ತೆ.
ಕಟಕ, ನನ್ನ ತಾಯಿಯ ಬೆನ್ನ ಮೇಲೆ ಪೂಟಗಾಲ ನಿಟ್ಟಿ ಆ ಮಗನ ನಿನ್ನ ಮೆಟ್ಟಿ ಮೆಟ್ಟಿ ಕಿತ್ತು ತುಳಿವ ಕಿತ್ತು ನನ್ನ ಹತ್ತಿರ ಇಲ್ಲ ಅಂತ ತಿಳಿದೇನಲೇ ಕಟಕ.
ಇಂದಿನ ತಾಯಿನ ಕಾಪಾಡ್ಕಾಗ ಅಸಹಾಯಕನಾಗಿ ಚಂಡ ಚಂಡನಂತೆ ನಿಂತಿರುವಿಯಲ್ಲ, ಇನ್ನು ಈ ದೇಶಕ್ಕೆ ಸ್ವತಂತ್ರ ತಂದು ಕೊಡ್ತೀಯಾ? ಬಡವರಿಗೆ ನ್ಯಾಯ ಒದಗಿಸಿ ಕೊಡ್ತೀಯಾ? ಏ ಮುದುಕಿ, ಏ ಮುದುಕಿ, ನಿನ್ನ ಮಗನಿಗೆ ಹೃದಯ ಮುಟ್ಟುವರೆಗೆ ಕೂಗು. ನಿನ್ನ ಮಗನ ತೋಳಲ್ಲಿ ಎಷ್ಟು ಶಕ್ತಿ ಇದೆ ಅಂತ ಗೊತ್ತಾಗುತ್ತೆ. ಹೋ, ಕೂಗು.
ಯಪ್ಪ ತುಳಸಿಗೆರೆ ಅಪ್ಪ, ಜೈ ಬಜರಂಗ ಬಲಿ. ಯವ್ವ ತಂಗಿ, ಏನು ಮಾಡಲಿ ಹೇಳು ಈಗ ಇವಾಗ ಕಟಕ ನಾನು.
ಯಪ್ಪ, ಅವನ ಮೇಲೆ ಕೈ ಮಾಡಬೇಡ. ಕೈ ಮಾಡಿದ್ರ ನಿನಗ ನನ್ನ ಆಣಾಗೈತಿ. ಅವನ ಹಂಗ ಬಿಟ್ಬಿಡು. ಆ ದೇವ್ರ ಅವನಿಗೆ ಶಿಕ್ಷೆ ಕೊಟ್ಬಿಡ್ತಾನ, ಬಿಟ್ಬಿಡು ಅವನ.
ಸರಿ ಬೇ ಅತ್ತಿ, ಈ ಮಗ ಕಟಕ ನಿಮ್ಗೆ ಎಷ್ಟೆಷ್ಟು ಕಷ್ಟ ಕೊಟ್ಟಾನೋ, ನಿಮ್ಮ ಕರುಳಿಗೆ ಬೆಂಕಿ ಇಟ್ಟಾನ ಅನ್ನೋದು ಕೇಳಿ ನಾನು ಇಲ್ಲಿಗೆ ಬಂದೇನೆ. ಸರಿ, ಇವನ ಮುಗಿಸಿ.
ನೀನು ಸುಮ್ಮನಿರುತ್ತೆ, ಅಡ್ಡ ಬರಬೇಡ.
ನೀ ಸುಮ್ಮನಿರತ್ತಿ. ಈ ಮಗನ ಕತ್ತಿ ಮ್ಯಾಲ ಕುಂಡ್ರಿಸಿ ಊರ್ ತುಂಬಾ ಮೆರವಣಿಗೆ ಮಾಡಿಸಿ ಇವಾಗ.
ನರ್ಶ ಸಾಬ್ಯ ಗೋಪಾಲಿ, ಅವ್ವ ಆಣಿ ಇಟ್ಟಾಳ, ಸುಮ್ಮನೆ ಈಗೇನು ಮಾಡಬೇಡ್ರಿ. ಏ ಕಟಕ, ನೋಡಲೇ ನನ್ನ ತಾಯಿ ಗುಣ. ನರ್ಶ, ಸೀದಾ ಇಲ್ಲಿಗೆ ಬಂದಿದ್ರು, ತಂಗಿ ದುಂಡೋಗ ಕಣ್ ಭೇಟಿಗೆ ಬಂದಿರು.
ಮಾವ, ಕೆಟ್ಟ ಸುದ್ದಿ ಕಿವಿಗೆ ಬಿದ್ದ ಕೂಡಲೇ ಮನಸ್ಸು ಸರಿಯವಿಲ್ಲ. ಸೀದಾ ಇಲ್ಲಿಗೆ ಬಂದೇವೆ ಮಾವ, ಸೀದಾ ಇಲ್ಲಿಗೆ ಬಂದೇವೆ.
ಇರ್ಲಿ, ಎಲ್ಲಾ ತುಳಸಿಗೆರೆ ಅಪ್ಪನ ಮೇಲೆ ಹಾಕಿ ಬಂದಿನಿ. ನಡಿಯವ, ಇಲ್ಲಿ ಬಾಳೊತ್ತು ನಿಲ್ಲುದು ಬೇಡ, ನಡಿಯವ. ಏ ಕಟಕ, ಕಡೆದಾಗಿ ನಿನಗೊಂದು ಮಾತು ಹೇಳಿ ಹೋಗ್ತೀನಿ, ನೆನಪಿನಾಗಿಟ್ಟುಕೋ. ನನ್ನ ಬಾಳಿನ್ಯಾಗ ದೇವರು ಏನು ಕಷ್ಟ ಸುಖ ಕೊಡಬೇಕು ಅದನ್ನೆಲ್ಲ ಕೊಟ್ಟು ಬಿಟ್ಟ. ಆದ್ರೆ ನನಗೆ ದುಃಖಿಲ್ಲ, ಯಾವ್ದ್ರ ಮೇಲೂ ಆಸೆನೂ ಇಲ್ಲ. ಆದ್ರೆ ನೀನು ಮಾತ್ರ ಇಲ್ಲಿವರೆಗೆ ಆದದ್ದನ್ನು ಮರೆತು ಇನ್ನಾದರೂ ಧರ್ಮದಿಂದ ನಡಿ, ನಾಡಿಗಾಗಿ ದುಡಿ. ಇನ್ನು ಮೇನಾದರೂ ನನ್ನ ಮೇಲೆ ನನ್ನ ತಂಟೆಗೆ ಬಂದ್ರ ಅಂದೇ ನಿನ್ನ ರುಂಡ ಕತ್ತರಿಸಿ ಈ ಜಟ್ಟಾಕ್ಸಿ ಬಾಗಿಲಿ ಕಟ್ತೀನಿ, ನೆನಪಿನಾಗ ಇಟ್ಟುಕೋ. ಬರ್ತೀವಿ.